ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಗಾಂಧೀಜಿ ಚಿತಾಭಸ್ಮಕ್ಕೆ ಗಾಣಿಗ ಸಮುದಾಯದ ಜಿಲ್ಲಾ ಅಧ್ಯಕ್ಷರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಯು ಉಮೇಶ್ ಹಾಗೂ ಗಾಣಿಗ ಸಮುದಾಯದ ಮುಖಂಡರುಗಳು ಶುಕ್ರವಾರ ಮಹಾತ್ಮ ಗಾಂಧೀಜಿ ಚಿತಾಭಸ್ಮಕ್ಕೆ ಪುಷ್ಪ ನಮನ ಸಲ್ಲಿಸಿ ನೂರಾರು ಹೋರಾಟಗಾರರು ಪ್ರತಿಭಟನೆ ಮೆರವಣಿಗೆ ಮೂಲಕ ಕೂಡ್ಲಿಗಿ ಪಟ್ಟಣದ ಮುಖ್ಯ ರಸ್ತೆಯ ಮೂಲಕ ಡಾಕ್ಟರ್ BR Ambedkar ವೃತ್ತದವರೆಗೂ ಗಾಣಿಗ ಜಾತಿ 2A ಪ್ರಮಾಣ ಪತ್ರ ಪಡೆಯುವುದು ನಮ್ಮ ಹಕ್ಕು ಎಂಬ ಘೋಷಣೆಗಳೊಂದಿಗೆ ತಾಲೂಕಾ ಆಡಳಿತ ಸೌಧಕ್ಕೆ ಆಗಮಿಸಿ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲಾ ಗಾಣಿಗ ಸಂಘದ ನೂರಾರು ಹೋರಾಟಗಾರರು ಗಾಣಿಗ ಜನಾಂಗದವರಿಗೆ 2A ಮೀಸಲಾತಿ ಪ್ರಮಾಣ ಪತ್ರ ನೀಡಬೇಕೆಂದು ಮಾನ್ಯ ತಹಶೀಲ್ದಾರ್ ಉಪಸ್ಥಿತಿಯಲ್ಲಿ ಶಿರಾಸ್ತರ ಚಂದ್ರಶೇಖರ್ ಅವರ ಹೋರಾಟಗಾರರು ಮನವಿಯನ್ನು ಸ್ವೀಕರಿಸಿದರು. ಕರ್ನಾಟಕದಲ್ಲಿ ನಮ್ಮ ಸಮುದಾಯದವರು ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವುದು ಸತ್ಯವಿರುತ್ತದೆ. 2ನೇ ಶತಮಾನದಲ್ಲಿ ಬಸವಣ್ಣನವರು ಧರ್ಮಕ್ರಾಂತಿ ಸಮಯದಲ್ಲಿ ಅನೇಕ ಹಿಂದುಳಿದ ಜಾತಿಗಳ ಜನಾಂಗದವರ ಲಿಂಗ ದೀಕ್ಷೆ ಪಡೆದುಕೊಂಡಂತೆ ಗಾಣಿಗ ಜಾತಿಯವರು ಲಿಂಗ ದೀಕ್ಷೆಯನ್ನು ಪಡೆದುಕೊಂಡರು ಎಂದು ಗಾಣಿಗ ಸಮುದಾಯದ ಇತಿಹಾಸವನ್ನ ಗಾಣಿಗ ಜಾತಿಯರ ಗಾಣದಿಂದ ಎಣ್ಣೆ ತೆಗೆದು ಜೀವಿಸಿದಂಥ ಸಂಸ್ಕೃತಿ ಪರಂಪರೆಯನ್ನು ತಿಳಿಸುವುದರೊಂದಿಗೆ ನಮ್ಮ ಗಾಣಿಗ ಸಮುದಾಯದವರು ಯಾರ ಸೌಲಭ್ಯವನ್ನ ಕಿತ್ತುಕೊಳ್ಳುತ್ತಿಲ್ಲ, ನಮಗೆ ಸಿಗಬೇಕಾದ ನ್ಯಾಯಯುತ ಸೌಲಭ್ಯವನ್ನು ನಾವು ಜಾತಿ ಪ್ರಮಾಣ ಪತ್ರವನ್ನು ಕಾನೂನಾತ್ಮಕವಾಗಿ ಕರ್ನಾಟಕ ರಾಜ್ಯದಂತ 2A ಜಾತಿ ಪ್ರಮಾಣ ಪತ್ರವನ್ನು ಸಮುದಾಯದವರು ಪಡೆದುಕೊಂಡಿದ್ದೇವೆ ಎಂದು ತಿಳಿಸಿದ್ರು. ಆದ್ದರಿಂದ ಈ ಹಿಂದೆ ನೀಡುತ್ತಿದ್ದಂತ ನಮಗೆ 2A ಜಾತಿ ಪ್ರಮಾಣ ಪತ್ರ ನೀಡಬೇಕೆಂದು ಹೋರಾಟಗಾರರು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಶೇಖರಪ್ಪ, ಕಾರ್ಯದರ್ಶಿ ಕೊಟ್ರೇಶಪ್ಪ, ಸಹಕಾರಿ ಕೊಟ್ರಪ್ಪ, ಮುಖಂಡ Radha Dinne, Mallikarjun K Nagaraj, K JS Shashidhar, JS Dhananjay, Sharanappa, Prakash Kinnal, Subhash, Veerabhadrappa, Basavaraj, O Umesh ಅನೇಕ ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ರು.
ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು, ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು ಅಖಿಲ ಭಾರತ ಗಾಣಿಗರ ಸಂಘಕ್ಕೆ, ಅಖಿಲ ಭಾರತ ಗಾಣಿಗರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ. ಅಖಿಲ ಭಾರತ ಗಾಣಿಗರ ಸಂಘಕ್ಕೆ, ಅಖಿಲ ಭಾರತ ಗಾಣಿಗರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು.
ಓಂ ಶಾಂತಿ.
ದಯಮಾಡಿ ಗಲಾಟೆ ಮಾಡಬೇಡ್ರಿ, ಒಂದೆರಡು ಮಾತಾಡ್ತಾರೆ. ಬೇಡ, ಘೋಷಣೆ ಸಾಕು. ಒಂದೆರಡು ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತಾಡ್ತಾರೆ, ಒಂದೆರಡು ಮಾತಾಡ್ತಾರೆ.
ಮಾಹಿತಿಗಳನ್ನು ಒಂದೆರಡು ಮೂರು ಓದಿಬಿಡ್ತೇನೆ. ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಡ್ತಕ್ಕಂಥ ಈ ಮನವಿಯಲ್ಲಿ ಗಾಣಿಗ ಜನಾಂಗದವರಿಗೆ 2A ಮೀಸಲಾತಿ ಪ್ರಮಾಣ ಪತ್ರ ನೀಡುವ ಕುರಿತಂತೆ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ 119 BCM 95 28/10/96ರಲ್ಲಿ ಒಂದು ಆದೇಶ ಆಗಿದೆ. ನಿರ್ದೇಶಕರು ಬೆಂಗಳೂರು ಹಿಂದುಳಿದ ವರ್ಗದ ನಿರ್ದೇಶಕರ ಕಚೇರಿ ಸಂಖ್ಯೆ 5 CR 98 99 98ನೇ ಇಸ್ವಿಯಲ್ಲಿ ಒಂದಾಗಿದೆ. ಸರ್ಕಾರದ ಉಪ ಕಾರ್ಯದರ್ಶಿ ಸಮಾಜ ಕಲ್ಯಾಣ ಇಲಾಖೆಯವರ ಸುತ್ತೋಲೆ ಸಂಖ್ಯೆ 46 BC 2003 ದಿನಾಂಕ 2003ರಲ್ಲಾಗಿದೆ. ಕೇಂದ್ರ ಸರ್ಕಾರ ನವದೆಹಲಿ 6/12/99ರಲ್ಲಿ ಲಿಂಗಾಯತ ಗಾಣಿಗ, ಗಾಣಿಗ ಸಜ್ಜನ ಮತ್ತು ಸಜ್ಜನ ಲಿಂಗಾಯತು, ಬಾಂಡ್ಲಿ ಇವನ್ನೆಲ್ಲ ಕೂಡ ಗಾಣಿಗ ಜನಾಂಗ ಅಂತಲೇ ಅವತ್ತು ಗೆಜೆಟ್ ನೋಟಿಫಿಕೇಶನ್ನಲ್ಲಾಗಿದೆ. ಮತ್ತು in the court of the assistant commissioner Ballari order 19/2000 ಆಗಿದೆ. In the court of senior civil judge JMFC ಹರಪನಹಳ್ಳಿಯಲ್ಲಿ ಕೂಡ 2014ರಲ್ಲಿ ಒಂದಾಗಿದೆ. In the court of senior civil judge JMFC Harapanahalli 2016ರಲ್ಲಿ ಒಂದಾಗಿದೆ. ಸರ್ಕಾರದ ಅಧೀನ ಕಾರ್ಯದರ್ಶಿ ಕಂದಾಯ ಇಲಾಖೆ ಬೆಂಗಳೂರು ಇವರ ಪತ್ರ ಸಂಖ್ಯೆ 70 JS 2018ರಲ್ಲಿ ಕೂಡ ಒಂದು ಆದೇಶ ಆಗಿದೆ. ಯಾವುದೇ ಕಾರಣಕ್ಕೂ ಇವರಿಗೆ ಗಾಣಿಗ ಜನಾಂಗದ ಸರ್ಟಿಫಿಕೇಟನ್ನು ತಿರಸ್ಕರಿಸಂಗಿಲ್ಲ. ತಿರಸ್ಕರಿಸೋದಾಗಿದ್ದರೆ ಕಾರಣ ಕೊಟ್ಟು ಅವರಿಗೆ ಹಿಂಬರಹ ಬರ್ಕೊಡ್ರಿ, ಅವರು ಮುಂದಿನ ಕ್ರಮ ಅವ್ರು ತಗೊಳ್ತಾರೆ ಅಂತೇಳಿ ಸರ್ಕಾರ ಸ್ಪಷ್ಟವಾಗಿ ನಿರ್ದೇಶನ ನೀಡಿದೆ. ಮತ್ತು ಮಾನ್ಯ ಶಾಸಕರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇವರು ಕೂಡ ನಿನ್ನೆಲ್ದ ಮೊನ್ನೆ ನಮಗೆ 2024ರಲ್ಲಿ ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ಎಷ್ಟು ಜನಸಂಖ್ಯೆ ನಮ್ಮ ಮತಕ್ಷೇತ್ರದಲ್ಲಿದೆ ಅಂತೇಳಿ. ಮತ್ತು ಸುಪ್ರೀಂ ಕೋರ್ಟ್ ಸಂಗಪ್ಪ ಮತ್ತು ಅದರ್ಸ್ ಇವರ ಅರ್ಜಿ ಕುರಿತಂತೆ ಸುಪ್ರೀಂ ಕೋರ್ಟ್ ಜುಲೈ 29, 2022ರಲ್ಲಿ ಸುಮಾರು 10 ಪುಟಗಳ ಒಂದು ತೀರ್ಪು ನೀಡಿದೆ. ಇದರಲ್ಲಿ ಕೂಡ ಅವರಿಗೆ ಗಾಣಿಗ ಸರ್ಟಿಫಿಕೇಟ್ ಕೊಡ್ಬೋದು. ಇದರಲ್ಲಿ ಲಿಂಗಾಯತ ಗಾಣಿಗ ಮತ್ತು ಗಾಣಿಗ ಬೇರೆ ಬೇರೆ ಅಲ್ಲ, ಎರಡು ಒಂದೇ ಗಾಣಿಗ ಅಂತೇಳಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟಿನ ಆದೇಶನೇ ಇದೆ. ಅದರಿಂದ ತಾವೆಲ್ಲರೂ ಕೂಡ ಈ ಒಂದು ಬೇಡಿಕೆಗೆ ಬಂದು ಸ್ಪಂದನೆ ಮಾಡಿದಿರಿ. ಅದಕ್ಕಾಗಿ ತಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಮತ್ತು ಪತ್ರಕರ್ತ ಮಿತ್ರರಿಗೂ ಕೂಡ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತಾ ಇದೀವಿ. ಅಲ್ಲಿ ಇದನ್ನೆಲ್ಲ ಡೀಟೇಲ್ಸ್ ಓದೋಕ್ಕಾಗಲ್ಲ.
ಶೇಖರಣ್ಣವರೇ ಮತ್ತು ಹಿರಿಯ ಮುಖಂಡರಂತ ಮಲ್ಲಿಕಾರ್ಜುನ್ ಅವರೇ ಮತ್ತು ಹಡಗಲಿಂದ ಬಂದಂಥ ಪ್ರಕಾಶ್ ಅವರೇ ಮತ್ತು PLD bank ಅಧ್ಯಕ್ಷರಂತ ಬಸವೇಶ್ ಅವರೇ, ಜರ್ಮಲಿ ಧನಂಜಯ ಅವರೇ ಮತ್ತು ಮಾಜಿ APMC ನಿರ್ದೇಶಕರಾದ ಶರಣಪ್ಪಣ್ಣವರೇ ಮತ್ತು ನಾಗರಾಜ್ ಕಾಮಶೆಟ್ಟಿ ಅವರೇ ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಕೊಟ್ರಪ್ಪ ಅವರೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ಗಣ್ಯರೇ, ಈಗಾಗಲೇ ಮತ್ತು ಪತ್ರಕರ್ತ ಬಂಧುಗಳೇ ಹಾಗೂ ಆರಕ್ಷಕ ಇರ್ತಕ್ಕಂಥ ಸಿಬ್ಬಂದಿಯವರೇ, ಈಗಾಗಲೇ ಕೊಟ್ರೇಶ್ ಅವರು ತಿಳಿಸಿದಂತೆ ನಮಗೆ ಸುಮಾರು 35-40 ವರ್ಷಗಳಿಂದ ಕೂಡ ನಾವು ಸರ್ಟಿಫಿಕೇಟ್ಗಳನ್ನು ತಗೊಂಡು ಬರ್ತಾ ಇದ್ದೀವಿ, ಕೊಡ್ತಾನೆ ಇದ್ದಾರೆ. ಗಾಣಿಗ ಜನಾಂಗ ಕೂಡ ಹಿಂದುಳಿದ ವರ್ಗದ ಜಾತಿ ಅಡಿಯಲ್ಲೇ ಒಂದು ಜಾತಿ ನಮ್ಮದು ಕೂಡ. ಹಾವನೂರು ವರದಿಯಿಂದ ಕೂಡ ಇವತ್ತಿನವರೆಗೂ ಕೂಡ ಸಾಕಷ್ಟು ಸರ್ಕಾರಿ ಆದೇಶಗಳು ಗಾಣಿಗ ಜನಾಂಗದವರಿಗೆ ಸರ್ಟಿಫಿಕೇಟ್ ಕೊಡಬೇಕು ಅಂತ ಒಂದು ತೀರ್ಪನ್ನು ಕೊಟ್ಟಿದ್ದಾವೆ. ಅದರಲ್ಲಿ ಸಾಕಷ್ಟು ಈ ಮೊನ್ನೆ 2022ರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶ ಆಗಿದೆ. ಗಾಣಿಗ ಜನಾಂಗದಲ್ಲಿ ಲಿಂಗ ಧರಿಸಿದ ಮಾತ್ರಕ್ಕೆ ಅವರು ಗಾಣಿಗರ ಬೇರೆ ಜಾತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲಿಂಗವಂತರು ಮತ್ತು ಲಿಂಗ ಇಲ್ದವರು ಕೂಡ ಗಾಣಿಗ ಜಾತಿ ಆಗಿದ್ರೆ ಲಿಂಗ ಅನ್ನೋದು ಒಂದು ಧರ್ಮ. ಅದನ್ನು ಧರ್ಮ 2ನೇ ಶತಮಾನದಲ್ಲಿ ನಾವು ಫಾಲೋ ಮಾಡಿ ಹೊರತು ಅದರಲ್ಲಿ ಆ ಶತಮಾನದಲ್ಲಿ ಪ್ರಭಾವಿತ ಬಸವಣ್ಣವರ ಪ್ರಭಾವಕ್ಕೊಳಗಾದವರು ವೆಜ್ ಆದರು, ಅಂದರೆ ಸಸ್ಯಾಹಾರಿಗಳಾದರು. ಆ ಕಡೆ ದೂರ ದೂರ ದಕ್ಷಿಣ ಭಾರತ ಮತ್ತು ಬೆಂಗಳೂರು ಕಡೆ ಇದ್ದಂಥವ್ರು ನಾನ್ ವೆಜ್ನಲ್ಲಿ ಅದೇ ಥರ ಮುಂದುವರೆದ್ರು. ಊಟ ಮಾಡೋದ್ರಿಂದ ಮಾತ್ರ ಜಾತಿ ಬದಲಾಗಲ್ಲ. ಅದರಿಂದ ಯಾವುದೇ ಜಾತಿ ಲಿಂಗಾಯತ ಅಂತ ಅಂದ ತಕ್ಷಣಕ್ಕೆ ಅವ್ರ ಗಾಣಿಗ ಜಾತ ಮೂಲ ಜಾತಿ ಹೋಗಲ್ಲ. ಯಾಕಂದರೆ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಗಾಣಗಳು ಪರಂಪರೆ ಇವತ್ತಿಗೂ ಇದೆ. ಹುಲಿಕೆರೆಯಲ್ಲಿದೆ, ಆರ್ಕೋನಲ್ಲಿದೆ, ಬಣಕಲ್ಲಿದೆ, ಎಂಬೇನಹಳ್ಳಿದೆ, ಕೊಟ್ಟೂರು ಏರಿಯಾದಲ್ಲಿದೆ, ಹೊಸಳ್ಳಿ ಏರಿಯಾದಲ್ಲಿದೆ. ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಹಳೆಯ ಗಾಣಗಳು ನಮ್ಮಲ್ಲಿ ಕೂಡ ಇದ್ದಾವೆ. ಇತ್ತೀಚಿನ ಏನು ಈ ಇಂಡಸ್ಟ್ರಿಗಳು ಬಂದ ನಂತರ, ಔದ್ಯೋಗೀಕರಣ ಆದ ನಂತರ ಈ ಗಾಣಗಳೆಲ್ಲ ಹಿಂದೆ ಸರಿದುಬಿಟ್ಟು ಇತ್ತೀಚಿನ ಮಿಷನರಿಗಳು ಬಂದ ನಂತರ ನಮ್ಮ ವೃತ್ತಿ ಪರ ಏನು ಜೀವನ ಮಾಡ್ತಿದ್ವಿ ಅದು ಹಿನ್ನಡೆ ಆಗಿದೆ. ಅದು ನಮ್ಮ ಜನಾಂಗದಲ್ಲಿ ಒಂದಲ್ಲ, ಎಲ್ಲ ಜನಾಂಗದಲ್ಲಿ ಕೂಡ ಅದಿಲ್ಲ ಈಗ. ಯಾಕಂದರೆ ಕುಂಬಾರರು ಮಾಡ್ತಕ್ಕಂಥ ಇತ್ತೀಚಿನ ಹೊಸ ಹೊಸ ಮಾದರಿಗಳು ಬಂದಿದ್ದಾವೆ, ಬೇರೆ ಬೇರೆ ಜನಾಂಗದವರು ಬಂದಿದ್ದಾವೆ. ಮತ್ತು ಈಗ ಈಡಿಗರು ಅಂದ ತಕ್ಷಣ ಆ ಹೆಂಡ ಕಟ್ಟರ್ ಮಾತ್ರ ಈಡಿಗರು ಅಂತಲ್ಲ, ಕುರಿ ಕಾಯರ್ ಮಾತ್ರ ಕುರುಬರು ಅಂತಲ್ಲ, ಆದರೆ ಎಲ್ಲ ಜನಾಂಗದಲ್ಲಿ ಕೂಡ ವೃತ್ತಿಗಳು ಇತ್ತೀಚಿನ ದಿನಗಳಲ್ಲಿ ಬದಲಾಗಿವೆ. ಹಿಂದಿನ ನಮ್ಮ ಪೂರ್ವಜರಿಗೆ ನಾವು ಯಾವ ಈ ಥರ ಮೀಸಲಾತಿ ಬರುತ್ತನ್ನ ಗೊತ್ತಿಲ್ಲದ ಸಂದರ್ಭದಲ್ಲಿ, ನಾವು ಹಿಂದುಳಿದ ವರ್ಗ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಲಿಂಗ ಧರಿಸಿದ್ರೆ ಭಾಳ ಶ್ರೇಷ್ಠ ಆಗಿಬಿಡ್ತತೆ, ನಾವು ಮುಂದೆ ಫಾರ್ವರ್ಡ್ ಆಗಿಬಿಡ್ತೀವಿ ಅನ್ನೋ ಒಂದು ಭ್ರಮೆಯಲ್ಲಿ ಅವರು ಲಿಂಗ ವೀರಶೈವ ಅಂತ ಬರ್ಸಿರ್ಬೋದು TCನಲ್ಲಿ. ಇತ್ತೀಚಿನ ದಿನಗಳಲ್ಲಿ ಮೀಸಲಾತಿ ಬಂದ ತಕ್ಷಣ ನಮ್ಮ ಪೂರ್ವಜರು ಏನು ನಾವು ಮಾಡಿದ್ವಿ, ನಮ್ಮ ಪೂರ್ವಜರು TCಗಳಲ್ಲಿ, ಪತ್ರಗಳಲ್ಲಿ, ಕ್ರಯಪತ್ರಗಳಲ್ಲಿ, ಪೋಸ್ಟ್ ಕಾರ್ಡ್ಗಳಲ್ಲಿ, ಪಹಣಿಗಳಲ್ಲಿ ಏನು ಗಾಣಿಗ ಬಸಪ್ಪ, ಗಾಣಿಗ ಶೇಖರಪ್ಪ, ಗಾಣಿಗ ಮಲ್ಲಿಕಾರ್ಜುನ, ಗಾಣಿಗ ರವಿರಣ್ಣ.